ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಖಾಸ್ ಮಾತಾಡ್ತಾ ಇರೋದು. ಕೇರಳ ಲೈಫ್ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಆಲೂಗಡ್ಡೆಯಿಂದ ಮಾಡೋ ಒಂದು ಡಿಶ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋ ಕಡೆಗೆ ಹೋಗೋಣ. ಮೊದಲು ಬಂದು ಆಲೂಗಡ್ಡೆ ಈ ರೀತಿ ಕಟ್ ಮಾಡಿಕೊಂಡಿದ್ದೀನಿ. ಮತ್ತು ಈರುಳ್ಳಿ ಬಂದು ಈ ಥರ ಉದ್ದುದ್ದಾಗಿ ಕಟ್ ಮಾಡಿಕೊಂಡಿದ್ದೀನಿ. ಇದು ಉದ್ದುದ್ದ ಕಟ್ ಮಾಡಿಕೊಂಡ್ರೆ ಅಡುಗೆಗೆ ಚೆಂದ. ಬನ್ನಿ ವಿಡಿಯೋ ಕಡೆಗೆ ಹೋಗೋಣ. ಮೊದಲು ಸ್ಟವ್ ಹಚ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾಗಲಿ. ಎಣ್ಣೆ ಬಿಸಿಯಾಗಿದೆ, ಈರುಳ್ಳಿ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಲೈಟಾಗಿ ಇದಾಗಬೇಕಷ್ಟೇ, ಜಾಸ್ತಿ ಏನು ಕಂದು ಬಣ್ಣಕ್ಕೆ ಏನು ತಿರ್ಗೋದು ಬೇಡ. ಈ ರೀತಿ ಬಾಡಿಸ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಆಲೂಗಡ್ಡೆ ಹಾಕೋಣ. ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ. ಇದಕ್ಕೆ ಬಂದು ಇವಾಗ ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಧನಿಯಾ ಪೌಡ್ರು ಅರ್ಧ ಟೀ ಸ್ಪೂನಷ್ಟು, ಕಾಶ್ಮೀರ್ ಖಾರದ ಪುಡಿ 1.5 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಇದು ಖಾರ ಜಾಸ್ತಿ ಇರಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಚಿಲ್ಲಿ ಖಾರದ ಪುಡಿ ಒಂದು ಅರ್ಧ ಟೀ ಸ್ಪೂನಷ್ಟು, ಚಿಕನ್ ಗರಂ ಮಸಾಲ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಅರಿಶಿನ. ನಾನು ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಇದಕ್ಕೆ ಉಪ್ಪು ಖಾರ ಎಲ್ಲ ಹಿಡಿಬೇಕು. ಒಂದು ನಿಮಿಷ ಇದು ಕೈ ಬಿಡ್ದಂಗೆ ಆಡಿಸ್ತಾನೆ ಇರಬೇಕು, ಯಾಕಂದರೆ ಇದು ಉಪ್ಪು ಖಾರ ಎಲ್ಲ ಇದಕ್ಕೆ ಹಿಡಿಬೇಕಲ್ವ, ತಳ ಹಿಡಿದು ಬಿಡುತ್ತೆ, ಅದಕ್ಕೋಸ್ಕರ. ಅದಕ್ಕೆ ನಾನು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಆಲೂಗಡ್ಡೆ ಬೇಯಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪನೇ ನೀರು ಸಾಕು, ಜಾಸ್ತಿ ಏನು ಬೇಡ. ಇದು ಚೆನ್ನಾಗಿ ಇವಾಗ ಕುದ್ದು ಆಲೂಗಡ್ಡೆ ಬೇಯಲಿ. ಇದು ಇನ್ನೂ ಬೇಯಬೇಕು, ಇವಾಗ ಬೇಯ್ತಾ ಇದೆ. ಅದಕ್ಕೆ ನಾನು ಕರಿಬೇವು ಸೊಪ್ಪು ಹಾಕೋತಾ ಇದ್ದೀನಿ. ಈ ಡಿಶ್ ಬಗ್ಗೆ ನನಗೆ ಹೆಸರು ನಿಜವಾಗ್ಲೂ ಗೊತ್ತಿಲ್ಲ, ಯಾಕಂದರೆ ನಾವು ಓಣಂಗೆ ನಾನು ಇದನ್ನು ಮಾಡಿದ್ದೆಲ್ಲರಿಗೂ ತುಂಬ ಇಷ್ಟ ಇದು. ನಾನು ಈ ಅಡುಗೆ ಆಲೂಗಡ್ಡೆದು ಮಾಡೋದು. ಇದಕ್ಕೆ ನಾನು ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಸೋಂಪು ಕಾಳು ಹಾಕ್ಕೊಂಡಿದ್ದೀನಿ. ಸೋಂಪು ಕಾಳು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಳ್ಳೋಣ. ಇದು ಆಲೂಗಡ್ಡೆ ಬೇಯೋ ಗಂಟ ಸಣ್ಣ ಉರಿಲೇ ಇರಬೇಕು.
ಓಣಮ್ಗೆ ಇದು ಮಾಡಿದಾಗ ತುಂಬ ಇಷ್ಟ ಆದಾಗ ನನಗೂ ತುಂಬ ಇಷ್ಟ ಇದು ಆಲೂಗಡ್ಡೆ ಇದರಲ್ಲಿ ಮಾಡೋದು ಈ ಥರ. ಅದಕ್ಕೆ ನಾನು ಇದನ್ನು ವೀಡಿಯೋ ಮಾಡಾಕೋಣ ಅಂತ. ಯಾಕಂದರೆ ನಾನು ಇದು ಒಂದು ಸಾರಿ ಮಾಡಿದ್ರೆ ಆ ಟೈಮಲ್ಲಿ ಮಾಡೋದಷ್ಟೇ ನಾವು, ಆಮೇಲೆ ನನಗೆ ನೆನಪೇ ಇರಲ್ಲ ಇದು ಹೇಗೆ ಮಾಡೋದು ಅಂತ ಮರ್ತೇ ಹೋಗ್ಬಿಡ್ತೀನಿ. ಮತ್ತೆ ನಾವು ಮಾಡ್ಕೊಳೋದೇ ಇಲ್ಲ. ಓಣಮ್ಗೆ ಬಿಟ್ಟರೆ ಬೇರೆ ಯಾವ ಟೈಮಲ್ಲಿ ನಾವು ಇದನ್ನು ಮಾಡ್ಕೊಳೋದೇ ಇಲ್ಲ. ಯಾವುದಾದ್ರು ಗೆಸ್ಟ್ಗಳು ಬಂದಾಗ ಇದು ಮಾಡ್ಕೊತೀನಿ, ತುಂಬ ಟೇಸ್ಟಿಯಾಗಿರುತ್ತೆ ಇದು. ಇನ್ನೂ ಬೆಂದು ನಾವು ಅದನ್ನು ಒಂದು ಅದಕ್ಕೆ ತರಬೇಕು, ಇನ್ನೂ ಬೇಯಬೇಕು ಅದು, ಇದು ಇನ್ನೂ ಬೆಂದಿಲ್ಲ. ಬೇಯಲಿ ಬನ್ನಿ ನೀಟಾಗಿ. ಇವಾಗ ಇದು ರೆಡಿಯಾಗಿದೆ ನೋಡಿ, ಎಲ್ಲ ಫುಲ್ಲು ನೀರನ್ನ ನಾನು ಸುಂಡಿಸ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸಿಂಪಲಾಗಿ ಮಾಡ್ಬೋದು. ನಿಮಗೂ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಂಗೆ ತುಂಬ ಇಷ್ಟ ಈ ಡಿಶ್ಶು ಅಂದರೆ. ತುಂಬ ಈಸಿಯಾಗಿ ಮಾಡ್ಬೋದು. ನೀವೊಂದ್ಸರಿ ಟ್ರೈ ಮಾಡಿ ನೋಡಿ. ಈಗ ಇದಾಗಿದೆ, ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆಯಿಂದ ಮಾಡಿರೋಂಥ ರೆಸಿಪಿ ರೆಡಿ ಇದೆ. ನೀವು ಇದನ್ನು ಆಲೂಗಡ್ಡೆ ಬೇಕಾದ್ರೆ ದಪ್ಪದಾಗಿ ಕಟ್ ಮಾಡಿ ಹಾಕೋಬೋದು. ನನಗೆ ದಪ್ಪದಾಗಿ ಕಟ್ ಮಾಡಿ ಹಾಕ್ಕೊಳೋದು ಇಷ್ಟ ಇಲ್ಲ, ಅದಕ್ಕೆ ನಾನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಮಗೆ ಅದು ದಪ್ಪದಾಗಿ ಕಟ್ ಮಾಡಿ ಹಾಕಿದಾಗ ತಿನ್ನೋಕ್ಕೆ ಅಷ್ಟು ಇಷ್ಟ ಆಗೋಲ್ಲ. ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ನಮ್ಗೆ ಅದು ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ನಾನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿನ್ನೆ ಒಂದು ಕಮೆಂಟಲ್ಲಿ ಒಬ್ಬರು ಮೇಡಮ್ ನನಗೆ ಕೇಳಿದ್ರು ಎಲ್ಲಿದ್ದೀರಾ ಅಂತ. ನಾನು ಪಂದಳಮಲ್ಲಿರೋದು. ನಮ್ಮ ವೀಡಿಯೋ ಎಲ್ಲ ನೀವು ತುಂಬ ಚೆನ್ನಾಗಿ ನೋಡ್ತಾ ಇದ್ದೀರಾ ಮತ್ತು ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಹೀಗೆ ಇರಲಿ. ನಾನು ಕೇರಳದಲ್ಲಿ ಏನೇನು ಅಡುಗೆ ಮಾಡ್ತಾರೆ ಅಂತ ಪ್ರತಿಯೊಂದನ್ನು ಕಲ್ತ್ಕೊಂಡು ತಿಳ್ಕೊಂಡು ನಾನು ನಿಮಗೆ ಪ್ರತಿಯೊಂದು ವೀಡಿಯೋನೂ ಹಾಕ್ತೀನಿ. ನಿಮಗೂ ತಿಳಿಸೋ ಅಷ್ಟು ಶಕ್ತಿ ಆ ದೇವ್ರು ನನಗೆ ಕೊಡಲಿ. ನಿಮ್ಮ ಆಶೀರ್ವಾದ ನನ್ನ ಜೊತೇಲಿರಲಿ. ನಾನು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಒಂದು ಸಪೋರ್ಟ್ ಕೊಡಿ. ನೀವು ಮಾಡೋ ಲೈಕು ಸಪೋರ್ಟಿಂದ ನಾನು ಮುಂದೆ ಒಳ್ಳೆ ವೀಡಿಯೋಯಿಂದ ಬರ್ತೀನಿ. ನಾನು ನಿಮ್ಮ ರಾಕೇಶ್. Thank you, ಧನ್ಯವಾದಗಳು. ಬಾಯ್.